ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇಂದಿನ ಒಂದು ವಿಡಿಯೋದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿ, SSLC result 2024 exam 1 22 ವಿದ್ಯಾರ್ಥಿಗಳ ಟಾಪರ್ಗಳ ಲಿಸ್ಟ್, ಜಿಲ್ಲಾವಾರು ಫಲಿತಾಂಶದ Rank ಲಿಸ್ಟ್ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. SSLC ಫಲಿತಾಂಶ 2024 622ಕ್ಕೂ ಹೆಚ್ಚು ಅಂಕ ಗಳಿಸಿದ 22 ಟಾಪರ್ಸ್ಗಳ ಒಂದು ಲಿಸ್ಟನ್ನು ನಾವಿಲ್ಲಿ ನೋಡ್ಬೋದು. ಕರ್ನಾಟಕ ಶಿಕ್ಷಣ ಇಲಾಖೆ ಇಂದು 2023-24ನೇ ಸಾಲಿನ 10ನೇ ತರಗತಿ ಪರೀಕ್ಷೆ 1 ಫಲಿತಾಂಶ ಬಿಡುಗಡೆ ಮಾಡಿದೆ. ಒಟ್ಟು 6,31,204 ವಿದ್ಯಾರ್ಥಿಗಳು ಪಾಸಾಗಿದ್ದು, ಈ ಸಾಲಿನಲ್ಲಿ ಶೇಕಡ 73.40 ಫಲಿತಾಂಶ ದಾಖಲಾಗಿದೆ. ಉಡುಪಿ SSLC ರಿಸಲ್ಟ್ನಲ್ಲಿ ಟಾಪ್ ಸ್ಥಾನದಲ್ಲಿದ್ದು, ಯಾದಗಿರಿ ಕೊನೆಯ ಸ್ಥಾನದಲ್ಲಿದೆ. SSLC ಫಲಿತಾಂಶದಲ್ಲಿ ರಾಜ್ಯಕ್ಕೆ Ankita topper, Medha P Shetty, Harshita DM ಕ್ರಮವಾಗಿ 2 ಮತ್ತು 3ನೇ Rank ಪಡೆದಿದ್ದಾರೆ. ಮೊದಲನೇ Rank ಟಾಪರ್ ಅಂಕಿತಾ, ಬಾಗಲಕೋಟೆ. 622ಕ್ಕೂ ಹೆಚ್ಚು ಅಂಕ ಗಳಿಸಿದ ರಾಜ್ಯದ ಟಾಪರ್ಗಳ ಒಂದು ಲಿಸ್ಟನ್ನು ನಾವಿಲ್ಲಿ ನೋಡಬಹುದು. ಮೊದಲನೇ Rank ಅಂಕಿತಾ ಬಸಪ್ಪ, ಕೊನ್ನೂರು, 625ಕ್ಕೆ 625 ಅಂಕಗಳನ್ನು ಪಡೆದಿರುತ್ತಾರೆ, ಬಾಗಲಕೋಟೆ. ಎರಡನೇ Rank ಮೇಧಾ ಪಿ ಶೆಟ್ಟಿ 624 ಅಂಕಗಳನ್ನು ಪಡೆದಿರುತ್ತಾರೆ. Rank 3 Harshita DM 624 ಅಂಕಗಳನ್ನು ಪಡೆದಿರುತ್ತಾರೆ. 4 ಚಿನ್ಮಯ್ GK 624 ಅಂಕಗಳನ್ನು ಪಡೆದಿರುತ್ತಾರೆ. ಐದನೇ Rank ಸಿದ್ಧಾಂತ್ ನೈಕಬ್ ಗದಗ 624 ಅಂಕಗಳು. 6 ದರ್ಶನ್ ಸಬ್ರೆ ಭಟ್ 624 ಅಂಕಗಳು. 7 ಚಿನ್ಮಯ್ ಶ್ರೀಪಾದ್ ಹೆಗ್ಡೆ 624 ಅಂಕಗಳು.
ಮಗನೇ.
ಎಂಟನೇ Rank ಶ್ರೀರಾಮ್ KM 624 ಅಂಕಗಳು. ಒಂಬತ್ತನೇ Rank ಸೌರವ್ ಕೌಶಿಕ್ 623 ಅಂಕಗಳು. 10ನೇ Rank ಅಂಕಿತಾ ಆನಂದ್ ಅಂಡೇವಾಡಿಕರ್ 623 ಅಂಕಗಳು. 11ನೇ Rank ಧೀರಜ್ ಪ್ರೀತಮ್ ರೆಡ್ಡಿ BC 623 ಅಂಕಗಳು. 12ನೇ Rank ಮಾನ್ಯತಾ ಎಸ್ ಮಯ್ಯು 623 ಅಂಕಗಳು. 13ನೇ Rank ಮೋನಿಕ್ ಸೈ SSN 623 ಅಂಕಗಳು. 14 ದರ್ಶಿತಾ ಎ 623 ಅಂಕಗಳು. 15 ಜಾನ್ವಿ ಎಸ್ 623 ಅಂಕಗಳು. 16ನೇ Rank DS Dhanvi 623 ಅಂಕಗಳು. 17ನೇ Rank ನವನೀತ್ KC 623 ಅಂಕಗಳು. 18ನೇ Rank ಪಹನ್ ಎನ್ 623 ಅಂಕಗಳು. 19 ಅನನ್ಯಗೌಡ ವಿ 623 ಅಂಕಗಳು.
20ನೇ Rank ನಿಸರ್ಗ HJ 623 ಅಂಕಗಳು. 21 ಪವಿತ್ರ ಮಡಿವಾಳಪ್ಪ ಗೌಡ ಕೊನ್ನೂರು 623 ಅಂಕಗಳು. 22 ತೃಪ್ತಿ ರಾಮಚಂದ್ರ ಗೌಡ 623 ಅಂಕಗಳು. ಕರ್ನಾಟಕದ 22 ಟಾಪರ್ಸ್ಗಳ ಒಂದು ಲೀಸ್ಟನ್ನು ನಾವು ನೋಡಿದ್ವಿ ಇವಾಗ. ಮತ್ತು ಜಿಲ್ಲಾವಾರು SSLC ಫಲಿತಾಂಶ Rank ಲಿಸ್ಟ್ ಮತ್ತು ಜಿಲ್ಲಾವಾರು SSLC ಫಲಿತಾಂಶದ Rank ಲಿಸ್ಟ್. ಕರ್ನಾಟಕ SSLC ಫಲಿತಾಂಶದಲ್ಲಿ ಉಡುಪಿ ಜಿಲ್ಲೆಗೆ ಮೊದಲ ಸ್ಥಾನ, ಜಿಲ್ಲಾವಾರು Rank ಲಿಸ್ಟ್ ಪ್ರಕಟ. ಉಡುಪಿ 1ನೇ ಸ್ಥಾನ, ದಕ್ಷಿಣ ಕನ್ನಡ 2ನೇ ಸ್ಥಾನ, ಶಿವಮೊಗ್ಗ 3ನೇ ಸ್ಥಾನ, ಕೊಡಗು 4ನೇ ಸ್ಥಾನ, ಉತ್ತರ ಕನ್ನಡ 5ನೇ ಸ್ಥಾನ, ಹಾಸನ 6ನೇ ಸ್ಥಾನ, ಮೈಸೂರು 7ನೇ ಸ್ಥಾನ, ಸಿರ್ಸಿ 8ನೇ ಸ್ಥಾನ, ಬೆಂಗಳೂರು ಗ್ರಾಮಾಂತರ 9ನೇ ಸ್ಥಾನ, ಚಿಕ್ಕಮಗಳೂರು 10ನೇ ಸ್ಥಾನ, ವಿಜಯಪುರ 11ನೇ ಸ್ಥಾನ, ಬೆಂಗಳೂರು ದಕ್ಷಿಣ 12ನೇ ಸ್ಥಾನ, ಬಾಗಲಕೋಟೆ 13ನೇ ಸ್ಥಾನ, ಬೆಂಗಳೂರು ಉತ್ತರ 14ನೇ ಸ್ಥಾನ, ಹಾವೇರಿ 15ನೇ ಸ್ಥಾನ, ತುಮಕೂರು 16ನೇ ಸ್ಥಾನ, ಗದಗ 17ನೇ ಸ್ಥಾನ, ಚಿಕ್ಕಬಳ್ಳಾಪುರ 18ನೇ ಸ್ಥಾನ, ಮಂಡ್ಯ 19ನೇ ಸ್ಥಾನ, ಕೋಲಾರ 20ನೇ ಸ್ಥಾನ, ಚಿತ್ರದುರ್ಗ 21ನೇ ಸ್ಥಾನ, ಧಾರವಾಡ 22ನೇ ಸ್ಥಾನ, ದಾವಣಗೆರೆ 23ನೇ ಸ್ಥಾನ, ಚಾಮರಾಜನಗರ 24ನೇ ಸ್ಥಾನ, ಚಿಕ್ಕೋಡಿ 25ನೇ ಸ್ಥಾನ, ರಾಮನಗರ 26ನೇ ಸ್ಥಾನ, ವಿಜಯನಗರ 27ನೇ ಸ್ಥಾನ, ಬಳ್ಳಾರಿ 28ನೇ ಸ್ಥಾನ, ಬೆಳಗಾವಿ 29ನೇ ಸ್ಥಾನ, ಮಧುಗಿರಿ 30ನೇ ಸ್ಥಾನ, ರಾಯಚೂರು 31ನೇ ಸ್ಥಾನ, ಕೊಪ್ಪಳ 32ನೇ ಸ್ಥಾನ, ಬೀದರ್ 33ನೇ ಸ್ಥಾನ, ಕಲಬುರಗಿ 34ನೇ ಸ್ಥಾನ, ಯಾದಗಿರಿ 35ನೇ ಸ್ಥಾನ ಕೊನೆಯ ಸ್ಥಾನವಾಗಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.